munirathnaಗೆ ಮತ್ತೊಂದು ಬಿಗ್ ಶಾಕ್. ಮತ್ತೆ ಲಾಕ್ ಆಗ್ತಾರ bjp ಶಾಸಕ? bjp ವಿರುದ್ಧ ಸೇಡಿನ ಸಮರಕ್ಕಿಳಿತ congress. Shock, big shock. ರಾಜ್ಯ BJPಗೆ ಅತಿದೊಡ್ಡ ಬಿಗ್ ಶಾಕ್ ಎದುರಾಗಿದೆ. ಮೂಡ ವಾಲ್ಮೀಕಿ ಅಂತೆಲ್ಲ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಮುಂದಾಗಿದ್ದ bjp ನಾಯಕರ ಮೇಲೇನೆ ರಾಜ್ಯ ಸರ್ಕಾರ ಸರಣಿ ಕೇಸ್ಗಳನ್ನ ದಾಖಲಿಸುತ್ತಿದೆ. ಒಂದಿಲ್ಲೊಂದು ಗಂಭೀರ ಆರೋಪಗಳನ್ನು ಹೊರಿಸಿ ಇಕ್ಕಟ್ಟಿಗೆ ಸಿಲುಕಿಸುತ್ತಿದೆ. ಈಗಾಗಲೇ ct ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪದಲ್ಲಿ ಸಿಐಡಿ ತನಿಖೆ ಎದುರಿಸುತ್ತಿದ್ದಾರೆ. ಇದರ ಮಧ್ಯೆ ಅವರು ಒಂದಿಲ್ಲೊಂದು ದಿನ ಲಾಕ್ ಆಗೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದರ ಬೆನ್ನಲ್ಲೇ ಇದೀಗ ಶಾಸಕ munirathna ಅವರ ಮೇಲೂ ಗಂಭೀರ ಆರೋಪವೊಂದು ಕೇಳಿ ಬಂದಿದ್ದು, ಅವರು ಮತ್ತೆ ಜೈಲು ಸೇರ್ತಾರಾ ಅನ್ನೋ ಅನುಮಾನಗಳು ದಟ್ಟವಾಗಿವೆ. ಹಾಗಾದ್ರೆ munirathna ಮತ್ತೆ ಜೈಲು ಸೇರಿದ್ರೆ ರಾಜ್ಯ bjp ಸಂಕಷ್ಟಕ್ಕೆ ಸಿಲುಕುತ್ತಾ? bjp ವಿರುದ್ಧ ಸೇಡಿನ ಸಮರಕ್ಕೆ ಇಳಿದೇ ಬಿಡ್ತಾ ರಾಜ್ಯ congress? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಇದು ಇತಿಹಾಸದಲ್ಲಿ ಹುದುಗಿ ಹೋದ ಹಮ್ಮುರಬಿ ಕಾನೂನು. ಇದೇ ರೀತಿಯ ಕಾನೂನನ್ನ ಸದ್ಯಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜಾರಿಗೆ ತರೋಕೆ ಸಾಧ್ಯವೇ ಆಗಲ್ಲ. ಆದ್ರೂ ರಾಜಕೀಯದಲ್ಲಿ ಸೇಡಿಗೆ ಸೇಡು, ಸೇರಿಗೆ ಸವಾ ಸೇರು ಕೊಡ್ಲೇಬೇಕಲ್ವಾ? ಸದ್ಯ ರಾಜ್ಯ congress bjp ನಾಯಕರ ವಿರುದ್ಧ ಸೇಡಿನ ಸಮರ ಕೇಳಿದಂತೆ ಕಂಡು ಬರ್ತಿದೆ. ಯಾಕಂದ್ರೆ ಮೂಡ ವಾಲ್ಮೀಕಿ ಹಗರಣಗಳು, ವಕ್ಫ್ ವಿವಾದಗಳನ್ನ ಮುಂದಿಟ್ಟುಕೊಂಡು ರಾಜ್ಯ bjp ನಾಯಕರು ಸರ್ಕಾರದ ಮೇಲೆ ಮುಗಿಬಿದ್ದಿದ್ರು. ಇದರಲ್ಲಿ ಸಂಪೂರ್ಣ ಸತ್ಯಾಂಶ ಇಲ್ಲದಿದ್ರು bjp ನಾಯಕರು ಸುಳ್ಳನ್ನೇ ಸತ್ಯ ಮಾಡಲು ಹೊರಟಿದ್ರು. ಇದರಿಂದ ರೊಚ್ಚಿಗೆದ್ದಿರೋ ರಾಜ್ಯ congress bjp ನಾಯಕರು ನಿಜವಾಗ್ಲೂ ತಪ್ಪೇ ಮಾಡಿದ್ರೆ ಅವರನ್ನ ಸುಮ್ನೆ ಬಿಡೋ ಸೀನೆ ಇಲ್ಲ ಅಂತೇಳಿ ಸೆಟೆದು ನಿಂತಿದೆ. ct ravi ಅವರು ವಿಧಾನ ಪರಿಷತ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಸಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯವೂ ಇದೆ, ಆಧಾರವೂ ಇದೆ. ಹೀಗಿದ್ರು bjp ನಾಯಕರು ct ravi ಅವರ ಬೆನ್ನಿಗೆ ನಿಂತಿದ್ದಾರೆ. ಇದನ್ನ ಸಹಿಸಲು ಸಾಧ್ಯವೇ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ct ravi ಅವರನ್ನ ಜೈಲಿಗೆ ಕಳಿಸೋವರೆಗೂ ವಿರಮಿಸೋ ಸೀನೆ ಇಲ್ಲ. ಯಾಕಂದ್ರೆ ಈ ಪ್ರಕರಣದಲ್ಲಿ ಸರ್ಕಾರಕ್ಕೆ ಹಿನ್ನಡೆಯಾದ್ರೆ ಅದು ರಾಜ್ಯದ ಕೋಟಿ ಕೋಟಿ ಮಹಿಳೆಯರಿಗೆ ಹಿನ್ನಡೆಯಾದಂತೆಯೇ ಲೆಕ್ಕ. ಇದು ಒಂದು ಕಡೆಯಾದ್ರೆ ನಿನ್ನೆಯಷ್ಟೇ ಮೊಟ್ಟೆ ಏಟು ತಿಂದಿರೋ ಶಾಸಕ munirathna ಅವರಿಗೆ ಇದೀಗ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಇದು ಬರೀ munirathna ಅವರನ್ನಷ್ಟೇ ಅಲ್ಲ, ಇಡೀ ರಾಜ್ಯ BJPಗರನ್ನೇ ಬೆಚ್ಚಿ ಬೀಳಿಸಿದೆ. ನಿಮ್ಗೆ ಗೊತ್ತಿರಲಿ, bjp ಶಾಸಕ munirathna ಇತ್ತೀಚೆಗೆ ಕೊಲೆ ಬೆದರಿಕೆ, ಜಾತಿ ನಿಂದನೆ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಈ ಮಧ್ಯೆ ಇವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜ್ಗೆ ಲಂಚ ಬೇಡಿಕೆ, ಬೆದರಿಕೆ ಹಾಕಿ ಹಣ ವಸೂಲಿ ಪ್ರಕರಣದಲ್ಲಿ munirathna ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಎಸ್ಐಟಿ ತಂಡ ಇವತ್ತು ಮನವಿ ಸಲ್ಲಿಸಿದೆ. ಬಿಬಿಎಂಪಿ ಗುತ್ತಿಗೆದಾರ ಚೆಲುವರಾಜ್ಗೆ munirathna ಕಸ ವಿಲೇವಾರಿ ಗುತ್ತಿಗೆ ನೀಡಲು ಮೂವತ್ತು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ munirathna ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ತನಿಖೆ ನಡೆಸಬೇಕಾಗಿದೆ. ಹೀಗಾಗಿ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಎಸ್ಐಟಿ ಅನುಮತಿ ಕೋರಿದೆ.
ಈ ಮನವಿಗೆ ಸ್ಪಂದಿಸಿ ಸ್ಪೀಕರ್ ಯುಟಿ ಖಾದರ್ ಅನುಮತಿ ನೀಡಿದರೆ munirathna ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಪ್ರಯೋಗಿಸಲಾಗುತ್ತೆ. ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜುಗೆ ನಿಂದಿಸಿ ಬೆದರಿಕೆ ಹಿನ್ನೆಲೆ ವೈಯಾಲಿಕಾವಲ್ ಠಾಣೆಯಲ್ಲಿ ಜೀವ ಬೆದರಿಕೆಯಡಿ ಎಫ್ಐಆರ್ ದಾಖಲಾಗಿತ್ತು. ಕಸ ಸಾಗಾಣಿಕೆ ಗುತ್ತಿಗೆ ನೀಡಲು ಮೂವತ್ತು ಲಕ್ಷ ರೂಪಾಯಿ ಲಂಚ ಬೇಡಿಕೆ ಇಟ್ಟಿದ್ದು, ಈಗಾಗಲೇ ಹತ್ತು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾಗಿ ಆರೋಪಿಸಿದ್ರು. ಚುನಾಯಿತ ಪ್ರತಿನಿಧಿಯಾಗಿರುವ ಶಾಸಕರಿಂದ ಅಧಿಕಾರ ದುರ್ಬಳಕೆ ಮಾಡಿರುವುದು ತನಿಖೆಯಲ್ಲಿ ಗೊತ್ತಾಗಿದೆ. ಹೀಗಾಗಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ತನಿಖೆಗೆ ಅನುಮತಿ ಕೇಳಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ ಲಕ್ಷ ರೂಪಾಯಿ ಹಣ ಲಂಚ ನೀಡುವಂತೆ ಶಾಸಕ munirathna ಕಚೇರಿಯ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ರು ಎಂಬ ಆಡಿಯೋ ಕೂಡ ವೈರಲ್ ಆಗಿತ್ತು. ಆಡಿಯೋದಲ್ಲಿ ಚೆಲುವರಾಜು ಮತ್ತು ಸ್ನೇಹಿತ ಸಹ ಮಾತನಾಡಿದ್ರು ಎನ್ನಲಾಗಿತ್ತು. ಅದೇನೇ ಇದ್ರೂ ಈ ಪ್ರಕರಣದಲ್ಲಿ ಸ್ಪೀಕರ್ ಅನುಮತಿ ಕೊಡೋ ಸಾಧ್ಯತೆ ದಟ್ಟವಾಗಿದ್ದು, bjp ಶಾಸಕ munirathnaಗೆ ಮತ್ತೆ ಜೈಲುವಾಸ ಫಿಕ್ಸು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗೊಮ್ಮೆ munirathna ಜೈಲು ಸೇರಿ ಶಾಸಕ ಸ್ಥಾನ ಕಳೆದುಕೊಂಡ್ರೆ ಈ ಹಿಂದಿನ bjp ಸರ್ಕಾರದ ಫಾರ್ಟಿ ಪರ್ಸೆಂಟ್ ಕಮಿಷನ್ ಮುಖವಾಡ ಕಳಚಿ ಬಿದ್ದಂತೆಯೇ ಲೆಕ್ಕ. ಜೊತೆಗೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಹಗರಣದ ತನಿಖೆಯೂ ನಡೆಯುತ್ತಿದ್ದು, ಆ ವರದಿ ಸರ್ಕಾರದ ಕೈ ಸೇರಿದ್ರೆ ಸಾಲು ಸಾಲು bjp ನಾಯಕರು ಕಂಬಿ ಎಣಿಸೋ ಸಾಧ್ಯತೆ ಇದೆ ಅಂತೇಳಿ ರಾಜ್ಯ congress ನಾಯಕರು ಹೇಳ್ತಿದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರ ನಿಧಾನಕ್ಕೆ ಕಾನೂನು ಅಸ್ತ್ರಗಳ ಮೂಲಕ ಬಿಜೆಪಿಗರಿಗೆ ಬಿಸಿ ಮುಟ್ಟಿಸುತ್ತಿದೆಯಾ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.